ಹಾಯ್ ನಮಸ್ಕಾರ ವೀಕ್ಷಕರೇ, ಈ ಪ್ರಪಂಚದಲ್ಲಿರುವ ನಮ್ಮ ನಿಮ್ಮಂತಹ ಜನರು ತಮಗೆ ಇಷ್ಟವಾದ ಕನಸನ್ನು ಇಟ್ಟುಕೊಂಡಿರುತ್ತಾರೆ. ಅದು ಏನೆಂದರೆ ಒಂದು ದೊಡ್ಡದಾದ ಮನೆಯನ್ನು ಕಟ್ಟುವುದು, ಒಂದು ಸುಂದರವಾದ ಕಾರನ್ನು ತೆಗೆದುಕೊಳ್ಳುವುದು, ಮತ್ತೆ ಒಂದು ಒಳ್ಳೆ ಮೊಬೈಲನ್ನು ತೆಗೆದುಕೊಳ್ಳುವುದು, ಇನ್ನು ಮುಂತಾದ ಅನೇಕ ರೀತಿಯ ವಸ್ತುಗಳನ್ನು ತೆಗೆದುಕೊಂಡು ಸಾಧಿಸಿ ನೋಡಿಸಬೇಕು ಅಂದುಕೊಳ್ಳುತ್ತಾರೆ. ಆದರೆ ಪ್ರಪಂಚದಲ್ಲಿರುವ ಒಂದಿಷ್ಟು ಜನರು ಪ್ರಪಂಚದಲ್ಲಿ ಯಾರೂ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ ಅಂತಹ ದುಬಾರಿ ವಸ್ತುಗಳನ್ನು ತೆಗೆದುಕೊಂಡು ಶ್ರೀಮಂತರ ಹಾದಿಯಲ್ಲಿ ಇದ್ದಾರೆ. ಈ ಶ್ರೀಮಂತರು ತೆಗೆದುಕೊಂಡಿರುವಂತಹ ದುಬಾರಿ ವಸ್ತುಗಳ ಬೆಲೆ ನೋಡಿದರೆ ಇಡೀ ಪ್ರಪಂಚದಲ್ಲಿರುವ ಒಬ್ಬೊಬ್ಬ ಮನುಷ್ಯನನ್ನು ಸಾಕಬಹುದು. ಅಂತಹ 9 ಅತ್ಯಂತ ದುಬಾರಿ ವಸ್ತುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಪ್ರಪಂಚದಲ್ಲಿರುವ 9 ಅತ್ಯಂತ ದುಬಾರಿ ವಸ್ತುಗಳಲ್ಲಿ 9ನೇ ವಸ್ತು ಯಾವುದೆಂದರೆ ಫೆರಾರಿ G2 car. ಹೌದು ವೀಕ್ಷಕರೇ, ಇಡೀ ವಿಶ್ವದಲ್ಲಿ ಈ ಕಾರನ್ನು ಅತ್ಯಂತ ದುಬಾರಿ ವಸ್ತು ಎಂದು ಪರಿಗಣಿಸಿದ್ದಾರೆ. ನೋಡಿ ವೀಕ್ಷಕರೇ, ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದೆ ಮತ್ತು ತುಂಬ ಅಟ್ರಾಕ್ಟಿವ್ ಮತ್ತು ನೈಸ್ ಕಾರ್ ಆಗಿದೆ. ಇದನ್ನು ಜನರು ಸಾಮಾನ್ಯವಾಗಿ ತುಂಬ ಹೆಚ್ಚಾಗಿ ಇಷ್ಟಪಡುತ್ತಾರೆ. ಆದರೆ ಇದನ್ನು ಕೊಂಡುಕೊಳ್ಳಲು ನಾವು ಜೀವನ ಪೂರ್ತಿ ದುಡಿದರೂ ಈ ಕಾರನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಈ ಕಾರಿನ ಬೆಲೆ ನೋಡುವುದಾದರೆ 430 ಕೋಟಿ, ಅದು 2023ರ ಪ್ರಕಾರ. ಮತ್ತು ಈ ಕಾರನ್ನು 1962ರಿಂದ 1964ರವರೆಗೆ ತಯಾರಿಸಲಾಯಿತು. ಅದು 36 ಕಾರುಗಳನ್ನು ಮಾತ್ರ ತಯಾರಿಸಿದ್ದಾರೆ ಹೊರತು ಇನ್ನು ಇಂತಹ ಕಾರುಗಳನ್ನು ಇವತ್ತಿನ ದಿನದಲ್ಲಿ ಯಾರೂ ತಯಾರಿಸಲಿಲ್ಲ ಅಂತಲೇ ಹೇಳಬಹುದು. ಇದು ಸಾಮಾನ್ಯವಾಗಿ ರೇಸ್ ಕಾರಾಗಿದ್ದು 1960ರ ದಶಕದಲ್ಲಿ ಈ ಕಾರನ್ನು ಯಾವ ಕಾರ್ ರೇಸಿಂಗ್ನಲ್ಲಿ ಬೀಟ್ ಮಾಡಲು ಆಗಲಿಲ್ಲ. ಮತ್ತು ಈ ಕಾರ್ ಕೇವಲ 2.9 ಸೆಕೆಂಡ್ಗೆ 100 ಕಿಲೋಮೀಟರ್ ಹೋಗುವಂಥ ಶಕ್ತಿಯನ್ನು ಹೊಂದಿದೆ. ಈ ಕಾರಿನಲ್ಲಿ ಕೊಲಂಟೋ ಇಂಜಿನ್ ಅನ್ನು ಇಟ್ಟಿರುವಂಥದ್ದು. ಈ ಇಂಜಿನ್ ಅನ್ನು V12 engine ಎಂದು ಕರೆಯುತ್ತಾರೆ. ಇದು 1904ರ ಸಂದರ್ಭದಲ್ಲಿ ದೋಣಿಗಳು, ವಿಮಾನಗಳಲ್ಲಿ ಉಪಯೋಗಿಸುತ್ತಿದ್ದರು. ಆದರೆ ಈಗ ರೇಸಿಂಗ್ ಕಾರುಗಳಲ್ಲಿ ಉಪಯೋಗಿಸುತ್ತಿದ್ದರು. ಇನ್ನು 8ನೆಯ ದುಬಾರಿ ವಸ್ತು ಯಾವುದೆಂದರೆ ಗ್ರಾಫ್ ಡೈಮಂಡ್ ವಾಚ್. ಇದು ನೋಡುವುದಕ್ಕೆ ಸುಂದರವಾಗಿದ್ದು ಬರೀ 110 ಕ್ಯಾರೆಟ್ ವಜ್ರಗಳಿಂದ ಮಾಡಲ್ಪಟ್ಟಿದೆ. ಇದರಲ್ಲಿರುವ ಒಂದೊಂದು ವಜ್ರವು ಒಂದು ಬೆಲೆಯನ್ನು ಒಳಗೊಂಡಿದೆ. ಈ ಫೋಟೋದಲ್ಲಿ ನೋಡಿದರಿಂದ ಈ ವಾಚ್ ಎಷ್ಟು ಸುಂದರವಾಗಿದೆ ಮತ್ತು ಎಷ್ಟು ಆಕರ್ಷಣೆಯಾಗಿದೆ. ಇದನ್ನು ನಿಜವಾಗ್ಲೂ ನಮ್ಮ ಕೈಯಲ್ಲಿ ಹಾಕಿಕೊಂಡರೆ ನಮ್ಮ ಜೀವನ ಪಾವನವಾಗುವಂಥದ್ದು. ಈ ವಾಚನ್ನು ಗ್ರಾಫ್ಸ್ ಡೈಮಂಡ್ಸ್ ಅಧ್ಯಕ್ಷರಾದ ಲಾರೆನ್ಸ್ ಗ್ರಾಫ್ಸ್ ರವರು 2014ರಲ್ಲಿ ಕಂಡುಹಿಡಿದು ಮತ್ತು ಇದನ್ನು ಪ್ರಪಂಚಕ್ಕೆ ಪರಿಚಯಿಸಿದರು. ಈ ವಾಚ್ನಲ್ಲಿ ನೀಲಿ, ಹಳದಿ, ಬಿಳಿ, ಪಿಂಕ್, ಬ್ಲಾಕ್ ಸೇರಿದಂತೆ ಹಲವಾರು ಬಣ್ಣಗಳಿಂದ ಕೂಡಿದ ವಜ್ರಗಳನ್ನು ಇಟ್ಟಿದ್ದಾರೆ. 2024ರ ಪ್ರಕಾರ ಈ ವಾಚ್ನ ಬೆಲೆ $55.1 ಮಿಲಿಯನ್ ಇರುವಂಥದ್ದು. ನಮ್ಮ ಇಂಡಿಯನ್ ರುಪಿನಲ್ಲಿ ಹೇಳುವುದಾದರೆ ಬರೋಬ್ಬರಿ 460 ಕೋಟಿಗಿಂತಲೂ ಹೆಚ್ಚಾಗಿರುವಂಥದ್ದು. ಇದು ಯಾವುದೇ ಸಮಯದಲ್ಲಿ ಅಥವಾ ಯಾವುದೇ ವಾತಾವರಣದಲ್ಲಿ ನಿಗದಿತ ಸಮಯವನ್ನು ನೋಡಿಸುತ್ತದೆ. ಇನ್ನು 7ನೆಯ ದುಬಾರಿ ವಸ್ತು ಯಾವುದೆಂದರೆ ಅಡೆಲೆ ಬ್ಲೋಚ್ ಬಾಯರ್ ಐ ಚಿತ್ರಕಲೆ. ನೋಡಿ ವೀಕ್ಷಕರೇ, 2024ರ ಪ್ರಕಾರ ಈ ಚಿತ್ರಕಲೆಯ ಬೆಲೆ ನೋಡುವುದಾದರೆ $135 ಮಿಲಿಯನ್ ಇರುವಂಥದ್ದು. ನಮ್ಮ ಇಂಡಿಯನ್ ರುಪಿನಲ್ಲಿ ನೋಡಿದರೆ ಬರೋಬ್ಬರಿ 1000 ಕೋಟಿಗಿಂತಲೂ ಹೆಚ್ಚಾಗಿರುವಂಥದ್ದು. ಈ ಚಿತ್ರಕಲೆಯ ನೋಡುವುದಕ್ಕೆ ಮಹಿಳೆ ನಿಜವಾಗಿ ಯಾವ ರೀತಿ ಇದ್ದಾಳೋ ಅದೇ ರೀತಿ ಚಿತ್ರವನ್ನು ಕೆತ್ತನೆ ಮಾಡಿದ್ದಾರೆ. ಈ ಚಿತ್ರಕಲೆಯನ್ನು 1907ರಲ್ಲಿ ಆಸ್ಟ್ರಿಯನ್ ಪೇಂಟರ್ ಆಗಿದ್ದ ಗುಸ್ತಾವ್ ಕ್ಲಿಂಟ್ ಎಂಬುವನು ಬಿಡಿಸಿದ್ದನು. ಈ ಚಿತ್ರವನ್ನು ಸಾಕಷ್ಟು ಜನರು ವುಮನ್ ಇನ್ ಗೋಲ್ಡ್ ಮತ್ತು ಲೇಡಿ ಇನ್ ಗೋಲ್ಡ್ ಎಂದು ಸಹ ಕರೆಯುತ್ತಾರೆ. ನಿಜವಾಗ್ಲೂ ಆ ಕಲಾವಿದ ಈ ಚಿತ್ರವನ್ನು ಯಾವ ಬಣ್ಣವನ್ನು ಉಪಯೋಗಿಸಿ ಬಿಡಿಸಿದನೋ ಇದರ ಬಣ್ಣ ಮಾತ್ರ ಇವತ್ತಿನವರೆಗೂ ಹೀಗೆ ಕಳಕಳನೆ ಹೊಡೆಯುತ್ತದೆ ಎಂದು ಹೇಳಿದ್ದಾರೆ. ಇದು ಈಗ ನ್ಯೂಯಾರ್ಕ್ನಲ್ಲಿ ನ್ಯೂ ಗ್ಯಾಲರಿಯಲ್ಲಿದೆ. ಈ ಚಿತ್ರಕಲೆಯು 54ರಿಂದ 54 ಇಂಚು ಅಳತೆಯನ್ನು ಒಳಗೊಂಡು ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ದುಬಾರಿ ವಸ್ತುವಾಗಿ ಹೆಸರುವಾಸಿಯಾಗಿದೆ. ಮತ್ತೆ ಈ ಚಿತ್ರವೂ ಅಲ್ಲದೆ ಇನ್ನೂ ಅನೇಕ ರೀತಿಯ ಇದೇ ರೀತಿ ಇರುವಂತಹ ಚಿತ್ರಗಳನ್ನು ಬಿಡಿಸಿರುವಂಥದ್ದು. ಇನ್ನು ಆರನೆಯ ದುಬಾರಿ ವಸ್ತು ಯಾವುದೆಂದರೆ ಬೆವರ್ಲಿ ಹಿಲ್ಸ್ ಹೌಸ್. ಹೌದು ವೀಕ್ಷಕರೇ, ಈ ಮನೆಯು 2024ರ ಪ್ರಕಾರ 175 ಮಿಲಿಯನ್ ಡಾಲರ್ಸ್ನಷ್ಟು ಬೆಲೆಯನ್ನು ಹೊಂದಿದ್ದು ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ದುಬಾರಿ ವಸ್ತುಗಳಲ್ಲಿ ಇದು ಮುಖ್ಯವಾದ ವಸ್ತುವಾಗಿ ಹೆಸರುವಾಸಿಯಾಗಿದೆ. ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದ್ದು ಈ ಮನೆಯ ಸುತ್ತಲೂ ದೊಡ್ಡ ದೊಡ್ಡ ಮರಗಳನ್ನು ಹೊಂದಿ 10 ಎಕರೆಯನ್ನು ಒಳಗೊಂಡಿದೆ. ಈ ಮನೆಯು 3 ಅಂತಸ್ತಿನ ಮನೆಯಾಗಿದ್ದು gym, theatre, swimming pool, tennis court ಇನ್ನು ಮುಂತಾದ ರೀತಿಯ ಕಣ್ಣನ್ನು ತಂಪುಗೊಳಿಸುವ ಐಷಾರಾಮಿ ವಸ್ತುಗಳು ಇರುವಂಥದ್ದು. ಮತ್ತು ಈ ಮನೆ ಸುತ್ತಲೂ 30,000 ಚದರ ಅಡಿ ಕಾಂಪೌಂಡ್ ಇರುವಂಥದ್ದು. ಮತ್ತು ಈ ಹಿಲ್ಸ್ ಹೌಸನ್ನು 1937ರಲ್ಲಿ ವಾರ್ನರ್ ಬ್ರದರ್ಸ್ ಕಟ್ಟಿದರು. ಆದರೆ 2020ರಲ್ಲಿ ಪ್ರಪಂಚದ ಅತ್ಯಂತ ಪ್ರಬಲ ಶ್ರೀಮಂತನಾಗಿರುವ ಅಮೆಜಾನ್ ಫೌಂಡರ್ ಆಗಿರುವಂತಹ ಜೆಫ್ ಬೆಜೋಸ್ ರವರು 175 ಮಿಲಿಯನ್ ಡಾಲರ್ಸ್ ಹಣವನ್ನು ಕೊಟ್ಟು ಖರೀದಿಸಿದರು. ಇದು ಅಮೆರಿಕದಲ್ಲಿರುವಂಥದ್ದು. ಈ ಮನೆಗೆ ಈಗ ಜೆಫ್ ಬೆಜೋಸ್ ರವರೇ ಓನರ್ ಆಗಿರುವಂಥದ್ದು. ಇನ್ನು ಐದನೆಯ ದುಬಾರಿ ವಸ್ತು ಯಾವುದೆಂದರೆ the card playing painting. ಇದು ಇಡೀ ವಿಶ್ವದಲ್ಲಿ 250 ಮಿಲಿಯನ್ ಡಾಲರ್ಸ್ನಷ್ಟು ಬೆಲೆ ಬಾಳುವಂಥದ್ದು. ನಮ್ಮ ಇಂಡಿಯನ್ ರುಪಿನಲ್ಲಿ ನೋಡುವುದಾದರೆ ಬರೋಬ್ಬರಿ 2000 ಕೋಟಿಗಿಂತಲೂ ಹೆಚ್ಚಾಗಿರುವಂಥದ್ದು. ಈ ಪೇಂಟಿಂಗ್ ಯಾಕೆ ಇಷ್ಟು ಬೆಲೆ ಬಾಳುತ್ತದೆ ಅಂದರೆ 17ನೇ ಶತಮಾನದ ಸಂದರ್ಭದಲ್ಲಿ ಸಾಕಷ್ಟು ಜನರು ಹೋಟೆಲ್ಗಳು ಇನ್ನು ಮುಂತಾದ ರೀತಿಯ ಜಾಗದಲ್ಲಿ ಇಸ್ಪೀಟ್ಗಳನ್ನು ಆಡುತ್ತಿದ್ದರು. ಅಂದರೆ ಈಗ ಅನೇಕ ಜನರು ರಮ್ಮಿ ಗೇಮ್ಗಳನ್ನು ಮೊಬೈಲ್ನಲ್ಲಿ ಆಡುತ್ತಾರಲ್ವ, ಆ ರೀತಿ ಆಡುತ್ತಿದ್ದರು. ಅದರಲ್ಲೂ ರೈತರು, ರೌಡಿಗಳು, ಕಳ್ಳರು, ವ್ಯಾಪಾರಿದಾರರು ಇನ್ನು ಮುಂತಾದ ರೀತಿಯ ಜನರು ಈ ಕಾರ್ಡ್ ಪ್ಲೇಯಿಂಗ್ ಅನ್ನು ಆಡುತ್ತಿದ್ದರು. ಅದಕ್ಕೆ ಇದನ್ನು ಇಡೀ ಪ್ರಪಂಚಕ್ಕೆ ತೋರಿಸಬೇಕೆಂದು ಪಾಲ್ ಸಜನೆ ಎನ್ನುವ ಚಿತ್ರಕಾರರು 1894ರಿಂದ 1895ರವರೆಗೆ ಈ ಕಾರ್ಡ್ ಪ್ಲೇಯಿಂಗ್ ಚಿತ್ರವನ್ನು ಬಿಡಿಸಿದ್ದರು. ಇದರಲ್ಲಿ ಇಬ್ಬರು ವ್ಯಕ್ತಿಗಳು ಇದ್ದಾರೆ. ಇದರಲ್ಲಿ ಒಬ್ಬರ ಬಾಯಲ್ಲಿ ಸಿಗರೆಟನ್ನು ಹಂಚಿಕೊಂಡು ತನ್ನ ಏಕಾಗ್ರತೆಯನ್ನು ಕಾರ್ಡ್ಗಳ ಮೇಲೆ ಇಟ್ಟಿದ್ದಾರೆ. ಇನ್ನೊಬ್ಬನು ಸಹ ತನ್ನ ಏಕಾಗ್ರತೆಯನ್ನು ಕಾರ್ಡ್ಗಳ ಮೇಲೆ ಇಟ್ಟಿದ್ದಾನೆ ಎಂಬುದನ್ನು ಈ ಚಿತ್ರದಲ್ಲಿ ವರ್ಣಿಸಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನೂ ಅನೇಕ ರೀತಿಯ ಇಂತಹ ವಿಷಯಗಳ ಬಗ್ಗೆ ಚಿತ್ರೀಕರಿಸಿದ್ದಾರೆ. ಮತ್ತೆ 2000 ದಶಕದಲ್ಲಿ ಕಾತರ್ನ ರಾಜಮನೆತನದವರು 250 ಮಿಲಿಯನ್ ಡಾಲರ್ಸ್ ಹಣವನ್ನು ಕೊಟ್ಟು ಇದನ್ನು ತೆಗೆದುಕೊಂಡರು. ಇದು ಈಗ ಪ್ಯಾರಿಸ್ನಲ್ಲಿದೆ. ಇನ್ನು ನಾಲ್ಕನೆಯ ದುಬಾರಿ ವಸ್ತು ಯಾವುದೆಂದರೆ ಅದು ಸಾಲ್ವೇಟರ್ ಮುಂಡಿ ಪೇಂಟಿಂಗ್. ಇದು ಸಹ ಒಂದು ಚಿತ್ರಕಲೆಯಾಗಿದೆ. ಹೌದು ವೀಕ್ಷಕರೇ, ಈ ಚಿತ್ರವು ಯೇಸು ಕ್ರಿಸ್ತನ ಚಿತ್ರವೆಂದು ತೋರಿಸುತ್ತದೆ.
ಈ ಯೇಸು ಕ್ರಿಸ್ತನು ಎಷ್ಟು ಪವರ್ ಎಂದು ತೋರಿಸುವುದಕ್ಕಾಗಿ 1500 ಇಸವಿಯ ಸಮಯದಲ್ಲಿ ಈ ಚಿತ್ರವನ್ನು ಬರೆದಿದ್ದಾರೆ ಎಂದು ವರದಿಯಾಗಿದೆ. ಮತ್ತು ಈ ಯೇಸು ಕ್ರಿಸ್ತನು ಪ್ರಪಂಚದ ರಕ್ಷಕನೆಂದು ಸಹ ಆ ಚಿತ್ರದ ಜೊತೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದಿದ್ದಾರೆ. ನಿಮಗೆಲ್ಲ ಗೊತ್ತಿರಬಹುದು, ಇವತ್ತು ಇಡೀ ಪ್ರಪಂಚದಲ್ಲಿ ಸಾಕಷ್ಟು ಜನರು ಯಾವ ದೇವರನ್ನು ನಂಬುತ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಯೇಸು ಕ್ರಿಸ್ತರನ್ನು ಸಾಕಷ್ಟು ರೀತಿಯಲ್ಲಿ ನಂಬುತ್ತಾರೆ, ಅವರನ್ನು ದೇವರು ಎಂದು ಪೂಜಿಸುತ್ತಾರೆ, ಅವರಿಗಾಗಿ ತನ್ನ ಮತವನ್ನು ಬದಲಾಯಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ತನ್ನ ಪ್ರಾಣವನ್ನೇ ಒತ್ತೆ ಇಡುತ್ತಾರೆ. ಇದಕ್ಕಾಗಿ ಇದು $450.3 ಮಿಲಿಯನ್ ಹಣದಷ್ಟು ಬೆಲೆ ಬಾಳುತ್ತದೆ. ನಮ್ಮ ಇಂಡಿಯನ್ ರುಪಿನಲ್ಲಿ ನೋಡುವುದಾದರೆ ಬರೋಬ್ಬರಿ 4,000 ಕೋಟಿಗಳಷ್ಟು ಬೆಲೆ ಬಾಳುತ್ತದೆ. ಮತ್ತು ಈ ಚಿತ್ರವನ್ನು ಬಿಡಿಸಿದ ವ್ಯಕ್ತಿ ಲಿಯೋನಾರ್ಡೋ ಡಾ ವಿನ್ಸಿ. ಇನ್ನು ಮೂರನೆಯ ದುಬಾರಿ ವಸ್ತು ಯಾವುದೆಂದರೆ ಅದು ವಿಲ್ಲಾ ಲಿಯೋಪೋಲ್ಟಾ. ಇದು ಒಂದು ಪ್ರಪಂಚದ ಅತ್ಯಂತ ದುಬಾರಿ ಎಸ್ಟೇಟ್ ಮತ್ತು ಅತ್ಯಂತ ದುಬಾರಿ ವಸ್ತುವಾಗಿದೆ. ಇದು ಫ್ರೆಂಚ್ ರಿವೇರಿಯಾದ ವಿಲ್ಲಾ ಫ್ರಾನ್ಸೆಸ್ ಸುರ್ ಮೆರ್ನಲ್ಲಿರುವ ಅದ್ಭುತ ಟೂರಿಸ್ಟ್ ಎಸ್ಟೇಟ್ ಆಗಿರುವಂಥದ್ದು. ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದ್ದು ಸುತ್ತಲೂ ದೊಡ್ಡ ದೊಡ್ಡ ಮರಗಳನ್ನು ಹೊಂದಿ ಮಧ್ಯದಲ್ಲಿ ಒಂದು ಸುಂದರವಾದ ಮನೆಯನ್ನು ಹೊಂದಿದೆ. ಈ ಎಸ್ಟೇಟ್ 18 ಎಕರೆ ಜಮೀನನ್ನು ಹೊಂದಿರುವಂಥದ್ದು. ಇದನ್ನು ಅಮೆರಿಕನ್ ವಾಸ್ತುಶಿಲ್ಪಿಯಾಗಿದ್ದ ಒಗ್ಡೆನ್ ಕಾರ್ಡ್ಮನ್ 1929ರಿಂದ 1931ರವರೆಗೆ ಕಟ್ಟಿದರು. ಇದರಲ್ಲಿ ಸಾಕಷ್ಟು ವಂಶಧಾರರು ವಾಸಿಸಿದ್ದರು. 2008ರಲ್ಲಿ ರಷ್ಯಾದ ಬಿಲಿಯನರ್ ಉದ್ಯಮಿಯಾಗಿದ್ದ ಮಿಖಾಯಿಲ್ ಪ್ರೋಖೋರೋಫ್ರವರು $370 ಮಿಲಿಯನ್ ಹಣವನ್ನು ಕೊಟ್ಟು ಖರೀದಿಸಿದರು. ಕಾರಣಾಂತರಗಳಿಂದ 2012ರಲ್ಲಿ ಕೋರ್ಟ್ ಇದನ್ನು ಮತ್ತೆ ಮಾರಾಟ ಮಾಡಿಬಿಡಿ ಎಂದು ಹೇಳಿತು. ಇದು ಇವತ್ತಿನ ರೇಟಿನಲ್ಲಿ ನೋಡುವುದಾದರೆ $506 ಮಿಲಿಯನ್ ಹಣದಷ್ಟು ಬೆಲೆ ಬಾಳುತ್ತದೆ. ಇಂಡಿಯನ್ ರುಪಿನಲ್ಲಿ ನೋಡುವುದಾದರೆ ಬರೋಬ್ಬರಿ 4,200 ಕೋಟಿಗಿಂತಲೂ ಹೆಚ್ಚಾಗಿದೆ. ಇನ್ನು ಎರಡನೆಯ ದುಬಾರಿ ವಸ್ತು ಯಾವುದೆಂದರೆ ಅದು ಅಂಟಲಿಯಾ. ಹೌದು ವೀಕ್ಷಕರೇ, ಇಡೀ ಪ್ರಪಂಚದಲ್ಲಿ ಅತ್ಯಂತ ದುಬಾರಿ ಮನೆ ಮತ್ತು ಅತ್ಯಂತ ದುಬಾರಿ ವಸ್ತುವಾಗಿ ಹೆಸರುವಾಸಿಯಾಗಿದೆ. ಈ ಅಂಟಲಿಯಾ ಎಂಬ ಮನೆಯನ್ನು 2004ರಲ್ಲಿ ಪ್ರಾರಂಭ ಮಾಡಿ 2010ರಲ್ಲಿ ಪೂರ್ಣ ಮಾಡಿದರು. ಅಂದರೆ 6 ವರ್ಷಗಳ ಕಾಲ ಈ ಐಷಾರಾಮಿ ಮನೆಯನ್ನು ಕಟ್ಟಿದರು. ಈ ಮನೆಯ ಬೆಲೆ ನೋಡುವುದಾದರೆ $2,000 ಮಿಲಿಯನ್ ಆಗಿರುವಂಥದ್ದು. ನಮ್ಮ ಇಂಡಿಯನ್ ರುಪಿನಲ್ಲಿ ನೋಡುವುದಾದರೆ ಬರೋಬ್ಬರಿ 17,000 ಕೋಟಿ ಹಣದಷ್ಟು ಬೆಲೆ ಬಾಳುತ್ತದೆ. ಇಲ್ಲಿ ನಮ್ಮ ಹೆಮ್ಮೆಯ ವಿಷಯವೇನೆಂದರೆ ಈ ಅಂಟಲಿಯ ಮನೆಯನ್ನು ಕಟ್ಟಿಸಿದವರು ನಮ್ಮ ಭಾರತದ ನಂಬರ್ 1 ಶ್ರೀಮಂತ ವ್ಯಕ್ತಿಯಾಗಿರುವಂತಹ ಮುಖೇಶ್ ಅಂಬಾನಿ. ಮತ್ತೆ ಈ ಆಂಟಲಿಯ ಮನೆಯನ್ನು 4,000 ಚದರ ಅಡಿಯಲ್ಲಿ ಕಟ್ಟಿದ್ದಾರೆ. ಇದರಲ್ಲಿ 168 ಕಾರುಗಳನ್ನು ಪಾರ್ಕ್ ಮಾಡುವಂತಹ ಗ್ಯಾರೇಜ್ಗಳು ಇವೆ. ಈ ಆಂಟಲಿಯಾದಲ್ಲಿ 27 ಅಂತಸ್ತಿನ ಮನೆಗಳಿವೆ. ಅದರಲ್ಲಿ 600 ಜನರು ಕೆಲಸಗಾರರಿದ್ದಾರೆ. ಇದರಲ್ಲಿ ಕೃಷಿ, ಎಲೆಕ್ಟ್ರಾನಿಕ್, ವಾಟರ್, ಅಡಿಗೆದಾರರು ಇನ್ನು ಮುಂತಾದವುಗಳು. 3 ಖಾಸಗಿ ಹೆಲಿಪ್ಯಾಡ್ಗಳು ಇವೆ. ಮತ್ತು ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯವೇನೆಂದರೆ ಈ ಆಂಟಲಿಯ ಭೂಕಂಪ ಆದರೂ ಗಟ್ಟಿಯಾಗಿ ತಡೆದುಕೊಳ್ಳುವಂತಹ ಶಕ್ತಿ ಇದೆ. ಮತ್ತು ಥಿಯೇಟರ್, ದೇವಸ್ಥಾನ, ಬಾಲ್ ರೂಮ್, ತೋಟಗಾರಿಕೆ, ಸ್ವಿಮ್ಮಿಂಗ್, ಹೆಲ್ತ್ ಸೆಂಟರ್ ಇನ್ನು ಮುಂತಾದವುಗಳು ಸಹ ಇರುವಂಥದ್ದು. 2012ರಿಂದ ಮುಖೇಶ್ ಅಂಬಾನಿರವರು ತನ್ನ ಕುಟುಂಬದೊಂದಿಗೆ ಇಲ್ಲಿಗೆ ಬಂದು ವಾಸಿಸುತ್ತಿದ್ದಾರೆ. ಈ ಆಂಟೇಲಿಯಾದಲ್ಲಿ ಒಂದು ದಿನಕ್ಕೆ 70 ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಬರುತ್ತದೆ. ಮತ್ತೆ ಅಂಬಾನಿ ಕುಟುಂಬದವರು ಈಚೆ ಎಲ್ಲಿ ಹೋಗದೆ ತನ್ನ ಇಡೀ ಜೀವನವನ್ನೇ ಇದೇ ಮನೆಯಲ್ಲಿ ಕಳೆಯುವಂತಹ ಏರ್ಪಾಡುಗಳು ಮಾಡಿದ್ದಾರೆ. ಈ ಆಂಟೇಲಿಯಾಕ್ಕೆ 15ನೇ ಶತಮಾನದ ಒಂದು ದ್ವೀಪದ ಹೆಸರನ್ನು ಇಟ್ಟಿದ್ದಾರೆ. ಮತ್ತೆ ಈ ಐಷಾರಾಮಿ ಮನೆಯನ್ನು L&T ಕಂಪನಿರವರು ಕಟ್ಟಿದ್ದಾರೆ. ಮತ್ತೆ ಈ ಮನೆಯು 568 ಅಡಿ ಎತ್ತರ ಇರುವಂಥದ್ದು. ಇನ್ನು ಪ್ರಪಂಚದ ನಂಬರ್ 1 ದುಬಾರಿ ವಸ್ತು ಯಾವುದೆಂದರೆ ಅದು ಸುಪ್ರೀಂ ಬೋಟ್. ಇದು 100 ಅಡಿ ಹೊಂದಿದ್ದು ಪ್ರಪಂಚದ ಅತ್ಯಂತ ದುಬಾರಿ ಹಡಗು ಮತ್ತು ಅತ್ಯಂತ ದುಬಾರಿ ವಸ್ತುವಾಗಿ ಹೆಸರುವಾಸಿಯಾಗಿದೆ. ಇದರ ಬೆಲೆ ನೋಡುವುದಾದರೆ 4500 ಮಿಲಿಯನ್ ಡಾಲರ್ಸ್ ಅನ್ನೋದಷ್ಟು ಇರುವಂಥದ್ದು. ನಮ್ಮ ಇಂಡಿಯನ್ ರುಪಿನಲ್ಲಿ ಹೇಳುವುದಾದರೆ ಬರೋಬ್ಬರಿ 45,000 ಕೋಟಿಗಿಂತಲೂ ಹೆಚ್ಚಾಗಿರುವಂಥದ್ದು. ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದ್ದು ಬರೀ ಚಿನ್ನದಿಂದ ಮಾಡಲ್ಪಟ್ಟಿದೆ. ಇದು 10,000 ಕೆಜಿ ಚಿನ್ನದಿಂದ ತಯಾರಿಸಲಾದ ವಿಶ್ವದ ಅತ್ಯಂತ ದುಬಾರಿ ವಿಹಾರ ನೌಕೆಯಾಗಿದೆ. ಮತ್ತು ಇದರಲ್ಲಿ ಬರೀ ಐಷಾರಾಮಿ ಸರಕುಗಳ ವಸ್ತುಗಳನ್ನು ಇಟ್ಟಿರುವಂಥದ್ದು. ಮತ್ತೆ ಇಷ್ಟೇ ಅಲ್ಲದೆ ಈ ದೋಣಿಯ ತಳದಿಂದ ಹಿಡಿದು ದೋಣಿಯ ಮೇಲಿನವರೆಗೂ ಚಿನ್ನ ಮತ್ತು ಪ್ಲಾಟಿನಂನಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ 2,20,462 ಪೌಂಡ್ಗಳಷ್ಟು ಅಮೂಲ್ಯವಾದ ಲೋಹಗಳನ್ನು ಬಳಸಿದ್ದಾರೆ. ಈ ಐಷಾರಾಮಿ ಹಡಗನ್ನು ತಯಾರಿಸಲು 3 ವರ್ಷಗಳ ಕಾಲ ತೆಗೆದುಕೊಂಡಿತು. ಮತ್ತು ಈ ದೋಣಿಯಲ್ಲಿ ಇನ್ನೊಂದು ವಿಷಯವೇನೆಂದರೆ ಇದರಲ್ಲಿರುವ ಬೆಡ್ರೂಮ್ ಉಲ್ಕಿ ಕಲ್ಲು ಮತ್ತು ಡೈನೋಸರ್ ಮೂಳೆಯಿಂದ ಮಾಡಲಾದ ಗೋಡೆಯನ್ನು ಪ್ಲಾಟಿನಂನಿಂದ ಮಾಡಿದ್ದು, ಈ ಬೆಡ್ರೂಮ್ ಅತ್ಯಂತ ದುಬಾರಿಯಾಗಿ ಹೊರಹೊಮ್ಮಿದೆ. ಇದು ನೋಡುವುದಕ್ಕೆ ಅಷ್ಟೇ ಸುಂದರವಾಗಿದ್ದು, ಇವಿಷ್ಟು ಪ್ರಪಂಚದಲ್ಲಿರುವ ಅತ್ಯಂತ 9 ದುಬಾರಿ ವಸ್ತುಗಳ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಮಸ್ಕಾರ.